ಏರ್ಪೋರ್ಟ್ನಲ್ಲಿ ಕೋಟಿ ಕೋಟಿ ಚಿನ್ನ ಸಿಕ್ಕಿದೆ. ಬಟ್ಟೆಗಳಲ್ಲಿ ಅಡಗಿಸಿ ಇಟ್ಟಿದ್ದಂತಹ ಕೋಟಿ ಕೋಟಿ ಮೌಲ್ಯದ ಚಿನ್ನವನ್ನ ಪತ್ತೆ ಮಾಡಲಾಗಿದೆ. ಏರ್ಪೋರ್ಟ್ ಕಸ್ಟಮ್ಸ್ ಅಧಿಕಾರಿಗಳು ಕಾರ್ಯಾಚರಣೆಯನ್ನ ಮಾಡಿರುವಂತದ್ದು. ದುಬೈನಿಂದ ಅಕ್ರಮವಾಗಿ ಚಿನ್ನವನ್ನ ಸಾಗಣೆ ಮಾಡಲಾಗ್ತಿತ್ತು. ಈ ಸಂದರ್ಭದಲ್ಲಿ ಕೋಟಿ ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ಪತ್ತೆ ಮಾಡಿದ್ದಾರೆ ಕಸ್ಟಮ್ಸ್ ಅಧಿಕಾರಿಗಳು. ಬರೋಬ್ಬರಿ ಒಂದು ಪಾಯಿಂಟ್ ತೊಂಬ ಒಂಬತ್ತು ಆರು ಕೋಟಿ ಮೌಲ್ಯದ ಚಿನ್ನವನ್ನ ವಶಪಡಿಸಿಕೊಳ್ಳಲಾಗಿದೆ. ದುಬೈನಿಂದ ಬೆಂಗಳೂರಿಗೆ ಬಂದಿದ್ದಂತಹ ಪ್ರಯಾಣಿಕರು ಬಟ್ಟೆ ಮಧ್ಯದಲ್ಲಿ ಚಿನ್ನವನ್ನ ಸಾಗಿಸ್ತಾ ಇದ್ರು. ಚಿನ್ನವನ್ನ ಸಾಗಿಸೋದಕ್ಕೆ ಅಂತ ಹೇಳಿ ವಿಶೇಷವಾದಂತಹ ಬಟ್ಟೆಯನ್ನ ಮಾಡಿಸಿದ್ರು. ಜೀನ್ಸ್ ಪ್ಯಾಂಟ್, ಟೀ ಶರ್ಟ್ಗಳಲ್ಲಿ ಚಿನ್ನವನ್ನ ಮುಚ್ಚಿಡಲಾಗಿತ್ತು. ಪೌಡರ್ ರೂಪದಲ್ಲಿ ಚಿನ್ನವನ್ನ ಸಾಗಣೆ ಮಾಡ್ತಾ ಇದ್ರು ಪ್ರಯಾಣಿಕರು. ಎರಡು ಕೆಜಿ ಎಂಟುನೂರ ಹದಿನಾಲ್ಕು ಗ್ರಾಂ ಚಿನ್ನವನ್ನ ಕಸ್ಟಮ್ಸ್ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಮೂವರು ಪುರುಷ, ಒಬ್ಬ ಮಹಿಳಾ ಪ್ರಯಾಣಿಕರನ್ನ ವಶಪಡಿಸಿಕೊಳ್ಳಲಾಗಿದೆ. KIAL ಏರ್ಪೋರ್ಟ್ ಕಸ್ಟಮ್ಸ್ ಅಧಿಕಾರಿಗಳು ಸದ್ಯ ನಾಲ್ವರನ್ನ ಕೂಡ ವಿಚಾರಣೆ ನಡೆಸ್ತಾ ಇದ್ದಾರೆ, ಗಮನಿಸ್ತಾ ಇದ್ದೀವಿ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
Suit ಕೇಸ್ನಲ್ಲಿ ಬಟ್ಟೆಯನ್ನ ತರಲಾಗ್ತಿತ್ತು. ಅದರಲ್ಲೂ ಕೂಡ ವಿಶೇಷವಾದಂತಹ ಬಟ್ಟೆಯನ್ನ ತಯಾರಿಸಿ ಆ ಬಟ್ಟೆಗಳ ಮೂಲಕವೇ ಪೌಡರ್ ರೂಪದಲ್ಲಿ ಚಿನ್ನವನ್ನ ಸಾಗಣೆ ಮಾಡಲಾಗ್ತಿತ್ತು. ಒಂದು ಪಾಯಿಂಟ್ ಒಂಬತ್ತು ಆರು ಕೋಟಿ ಮೌಲ್ಯದ ಎರಡು ಕೆಜಿ ಎಂಟುನೂರ ಹದಿನಾಲ್ಕು ಗ್ರಾಂ ಚಿನ್ನವನ್ನ ಪೌಡರ್ ಮಾದರಿಯಲ್ಲಿ ದುಬೈನಿಂದ ಸಾಗಿಸಲಾಗ್ತಾ ಇತ್ತು. ಏರ್ಪೋರ್ಟ್ ಅಧಿಕಾರಿಗಳು ಬೆಂಗಳೂರಿನಲ್ಲಿ ವಿಚಾರಣೆ ಮಾಡಿದಾಗ, ಕಾರ್ಯಾಚರಣೆ ಮಾಡಿದಂತಹ ಸಂದರ್ಭದಲ್ಲಿ ಕೋಟಿ ಕೋಟಿ ಮೌಲ್ಯದ ಚಿನ್ನವನ್ನ ಪತ್ತೆ ಮಾಡಲಾಗಿದೆ. ಸದ್ಯ ವಶಕ್ಕೆ ಪಡೆದುಕೊಂಡಂತಹ ವ್ಯಕ್ತಿಗಳನ್ನ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ ಕಸ್ಟಮ್ಸ್ ಅಧಿಕಾರಿಗಳು.